ಹಲೋ ಟೀಚರ್ಸ್, ಹೇಗಿದ್ದೀರಾ? ಎಲ್ರಿಗೂ Medha for Teachers YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ನಿಮಗೆ ಈಗಾಗಲೇ ಗೊತ್ತಿರಬಹುದು, ನಿನ್ನೆ ಎಲ್ಲ ಮೊನ್ನೆ ನಾವು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ವಿ, ಅದು ಗಣಿತದಾಗಿತ್ತು, ರೇಖೆಗಳು ಮತ್ತು ಕೋನಗಳು ಈ ಪಾಠದ ಬಗ್ಗೆ ಅಲ್ವಾ. ಇದರಲ್ಲಿ ಕೆಲವೊಂದು ವಿಷಯಗಳನ್ನ ನಾವು ಥಿಯರಿ ಪಾಠನ ಕಲ್ತುಕೊಂಡಿದ್ದೇವೆ. ಹೇಗಿರ್ತದೆ ಕೋನ ಅಂದ್ರೆ ಏನು, ಯಾವ ಯಾವ ರೀತಿಯ ರೇಖೆಗಳಿರ್ತದೆ, ಯಾವ ಯಾವ ರೀತಿಯ ಕೋನಗಳಿರ್ತದೆ ಅನ್ನೋದ್ರ ಬಗ್ಗೆ. ಇವತ್ತು ಅದಕ್ಕೆ ಸಂಬಂಧಪಟ್ಟ ಕೆಲವೊಂದು ಲೆಕ್ಕಗಳನ್ನ ನಾವು ಮಾಡ್ಲಿಕ್ಕೆ ಇದ್ದೇವೆ, ಓಕೆನಾ? ಹಾಗಾದ್ರೆ ತಡ ಮಾಡದೆ ಶುರು ಮಾಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಕಾಣುವಂತಹದು ಕೆಳಗಿನ ಚಿತ್ರದಲ್ಲಿ ಎಲ್, ಇದು ಎಲ್ ಆಯ್ತಾ, ಎಲ್ ಎಂ ಗೆ ಸಮಾಂತರ ರೇಖೆ, ಹಾಗಾದರೆ ಎಕ್ಸ್ ನ ಬೆಲೆ ಕಂಡುಹಿಡಿಯಿರಿ ಎಂದು. ಈಗ ಇಲ್ಲಿ ನೋಡಿ, ಒಂದು ಗೆರೆ ಇದೆ, ಇದೊಂದು ಗೆರೆ, ಇದೊಂದು ಗೆರೆ ಆಯ್ತಾ. ಈ ಗೆರೆಯ ಹೆಸರೇನು? ಎಲ್ ಎಂದು. ಹಾಗೆ ಈ ಗೆರೆಯ ಹೆಸರು ಎಂ ಎಂದು ಆಯ್ತಾ. ಇದಕ್ಕೊಂದು ಛೇದಕ ಪಾಸ್ ಆಗ್ತದೆ ಇಲ್ಲಕ್ಕೆ. ಇದಕ್ಕೇನು ಹೆಸರು ಕೊಟ್ಟಿದ್ದಾರೆ? ಪಿ ಆಯ್ತಾ. ಇಲ್ಲಿ ಕೋನ ಎಷ್ಟಾಗ್ತದೆ? ಇದು ನೂರ ಇಪ್ಪತ್ತು ಡಿಗ್ರಿ ಆಗ್ತದೆ. ಹಾಗಾದರೆ ಇಲ್ಲಿರುವ ಕೋನ ಕೂಡ ಎಷ್ಟಾಗ್ಬೇಕು? ನೂರ ಇಪ್ಪತ್ತು ಡಿಗ್ರಿ ಆಗ್ಬೇಕು. ಯಾಕೆ? ಕಾರಣ ಏನು? ಇದು ಯಾವ ಕೋನ? ಇದು ಅನುರೂಪ ಕೋನ ಅಲ್ವಾ. ಇದೇನು? ಅನುರೂಪ ಕೋನ, ಅನುರೂಪ ಕೋನ. ಇದು ಅನುರೂಪ ಕೋನ ಆದ್ರೆ ಈ ಕೋನ ಮತ್ತು ಈ ಕೋನ ಸೇರಿದಾಗ ಇದೇನಾಗ್ತದೆ? ಸರಳ ಕೋನ ಆಗ್ತದೆ ಅಲ್ವಾ, ನೂರ ಎಂಬತ್ತು ಡಿಗ್ರಿ ಆಗ್ತದೆ. ಹಾಗಾದ್ರೆ ನಮಗೆ ಇದು ಎಕ್ಸ್ ಅಂತ ಹೇಳಿ ಕೊಟ್ಟಿದ್ದಾರೆ ಅಲ್ವಾ, ಎಕ್ಸ್ ಅನ್ನೋದು ಕೊಟ್ಟಿದ್ದಾರೆ. ನಾವ್ ಏನ್ ಬರಿಬೇಕು ಇಲ್ಲಿ? ನಾವು ಹೇಗೆ ಬರೆಯುವುದು? ನೂರ ಇಪ್ಪತ್ತು ಡಿಗ್ರಿ ಪ್ಲಸ್ ಎಕ್ಸ್ ಎಂದರೆ ನೂರ ಎಂಬತ್ತು. ಕಾರಣ ಇದು ನಮ್ಗೆ ಮಾಡ್ಲಿಕ್ಕೆ ಏನಿಲ್ಲ, ಅಂದ್ರೆ ಆಪ್ಷನ್ಸ್ ಇರ್ತದೆ, ಹಾಗಾಗಿ ಆ, ನಾವೇನ್ ಮಾಡ್ಬೇಕು, ಟಿಕ್ ಮಾಡಿದ್ರೆ ಆಯ್ತು. ಇದು ಸಿ ಇ ಟಿಗೆಲ್ಲ ಬರುದಾದ್ರೆ ಹಾಗೆ. ಒಂದು ವೇಳೆ ನಮ್ಮ ಜಿ ಪಿ ಎಸ್ ಟಿ ಆರಿಗೆ ಬಂದು ನಿಮ್ಗೆ ಎರಡು ಮಾರ್ಕಿಗೆಲ್ಲ ಬಂದ್ರೆ ಇದನ್ನ ಬರಿಬೇಕಾಗ್ತದೆ. ಸರಳ ಕೋನ ಆಗ್ತದೆ ಇದು, ಸರಳ ಕೋನ ಅಲ್ಲ, ಅದಕ್ಕೆ ಎಂತ ಹೆಸರು ಗೊತ್ತಿಲ್ಲ ನನಗೆ ಸರಿಯಾಗಿ. ನೀವು ಲೀನಿಯರ್ ಆಂಗಲ್ಸ್ ಅಂತ ಹೇಳಿ ಬರೀರಿ ಆಯ್ತಾ, ಲೀನಿಯರ್ ಆಂಗಲ್ ಅಂತ ಹೇಳಿ ಬರೀರಿ. ಈಗ ನೂರ ಇಪ್ಪತ್ತು ಪ್ಲಸ್ ಎಕ್ಸ್ ಅಂತ ಹೇಳಿದ್ರೆ ನೂರ ಎಂಬತ್ತು. ನಾವು ಏನ್ ಕಂಡು ಹಿಡಿಬೇಕು? ಎಕ್ಸ್ ಅನ್ನ ಕಂಡು ಹಿಡಿಯುವುದು. ಎಕ್ಸ್ ಅನ್ನ ಕಂಡು ಹಿಡಿಬೇಕಾದ್ರೆ ಈ ನೂರ ಇಪ್ಪತ್ತು ಈಚೆಗೆ ಹೋಗ್ತದೆ, ಸೊ ಮೈನಸ್ ನೂರ ಇಪ್ಪತ್ತು ಆಗ್ತದೆ. ಎಕ್ಸ್ ಅಂದ್ರೆ ನೂರ ಎಂಬತ್ತರಿಂದ ಇಪ್ಪತ್ತನ್ನ ಕಳೆದಾಗ ಎಷ್ಟು ಉಳಿತದೆ? ಅರವತ್ತು ಡಿಗ್ರಿ ಉಳಿತದೆ. ಸೊ ಎಕ್ಸ್ ನ ಬೆಲೆ ಎಷ್ಟು? ಅರವತ್ತು ಡಿಗ್ರಿ. ಎಕ್ಸ್ ನ ಬೆಲೆ ಅರವತ್ತು ಡಿಗ್ರಿ ಆಯ್ತಾ. ಸೊ ನಮ್ಗೆ ಉತ್ತರ ಸಿಕ್ಕಿತು, ಇದು ಅರ್ಥ ಆಯ್ತು ಅಂತ ಹೇಳಿ ಭಾವಿಸ್ತೇನೆ. ಮುಂದಕ್ಕೆ ಹೋಗುವ ನಾವು ನೆಕ್ಸ್ಟ್ ಪ್ರಶ್ನೆ ಮಾಡುವ. ಸೆಕೆಂಡ್ ಕ್ವೆಶನ್, ಏನಂತ ಹೇಳಿದ್ರೆ ಇಲ್ಲಿ ನೋಡಿ, ಎಲ್ ಮತ್ತೆ ಎಂ ಎರಡು ಏನು ಆ ಸಮಾಂತರ ರೇಖೆಗಳು ಕೊಟ್ಟಿದ್ದಾರೆ. ಈ ಕೆಳಗಿನ ಚಿತ್ರದಲ್ಲಿ ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಯಿರಿ. ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಯಿರಿ. ಈಗ ನಾವು ಒಂದು ನಾವು ನೆನಪಿಡಬೇಕು, ಯಾವಾಗ ಎರಡು ಸರಳ ರೇಖೆಗಳು ಮತ್ತು ಒಂದು ಛೇದಕ ಅದನ್ನ ಛೇದಿಸ್ತಾ ಹೋಗ್ತದೆ, ಈಗ ಅಂತರ್ಕೋನಗಳಿದೆಲ್ಲ, ಇನ್ ಈ ಅಂತರಾಭಿಮುಖ ಕೋನಗಳು ಆಯ್ತಾ, ಈ ಅಂತರಾಭಿಮುಖ ಕೋನಗಳ ಅಂತರಾಭಿಮುಖ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗ್ತದೆ. ಎಷ್ಟಾಗ್ತದೆ? ನೂರ ಎಂಬತ್ತು ಡಿಗ್ರಿ ಆಗ್ತದೆ. ಹಾಗಾದ್ರೆ ನಾವೆರಡನ್ನ ಈ ಎರಡು ಕೋನಗಳನ್ನ ಕೂಡಿಸಬೇಕು. ಕೊಟ್ಟಿದಾರಲ್ವಾ, ಏನಂತ ಹೇಳಿ, ನೂರ ಇಪ್ಪತ್ತು ಮೈನಸ್ ಎಕ್ಸ್ ಒಂದು ಕೋನ ಪ್ಲಸ್ ಐದು ಎಕ್ಸ್ ಡಿಗ್ರಿ ಅಂದರೆ ನೂರ ಎಂಬತ್ತು ಡಿಗ್ರಿ. ಕಾರಣ ನಾನಿಲ್ಲಿ ಕೊಟ್ಟಿದ್ದೇನೆ, ಅಂತರಾಭಿಮುಖ ಕೋನಗಳ ಮೊತ್ತ ನೂರ ಎಂಬತ್ತು ಅಂತ. ಈಗ ನಾವೇನ್ ಮಾಡ್ಬೇಕು, ಇದನ್ನ ಓಪನ್ ಮಾಡ್ತೇನೆ, ಬ್ರಾಕೆಟ್ ಓಪನ್ ಮಾಡ್ತೇನೆ. ನೂರ ಇಪ್ಪತ್ತು ಮೈನಸ್ ಎಕ್ಸ್ ಡಿಗ್ರಿ ಪ್ಲಸ್ ಐದು ಎಕ್ಸ್ ಡಿಗ್ರಿ ಅಂದರೆ ನೂರ ಎಂಬತ್ತು. ಎಕ್ಸ್ ಫೈವ್ ಐದರಿಂದ ಒಂದು ಎಕ್ಸ್ ಅನ್ನ ಕಳೆದ್ರೆ ಎಷ್ಟು ಬರ್ತದೆ ನಮಗೆ ಉತ್ತರ? ನಾ ನಲ್ವತ್ ನಾಲ್ಕಲ್ವಾ? ಸೊ ಪ್ಲಸ್ ನಾಲ್ಕು ಎಕ್ಸ್, ಯಾಕೆ ದೊಡ್ಡ ಸಂಖ್ಯೆ ಐದು ಆದ ಕಾರಣ ಅದರ ಚಿಹ್ನೆ ಪ್ಲಸ್ ಆಗಿರುವ ಕಾರಣ ನಾಲ್ಕು ಎಕ್ಸ್ ಅಂದರೆ ನೂರ ಎಂಬತ್ತು. ನಾಲ್ಕು ಎಕ್ಸ್ ಅನ್ನ ನಾವು ಬೆಲೆ ಕಂಡು ಹಿಡಿಬೇಕು, ಅದಕ್ಕೋಸ್ಕರ ಈ ನೂರ ಇಪ್ಪತ್ತನ್ನ ನೂರ ಎಂಬತ್ತರ ಕಡೆಗೆ ನಾವು ಸಾಗಿಸಬೇಕು. ಈಗ ಏನಾಯ್ತು, ನಾಲ್ಕು ನೂರ ಎಂಬತ್ತರಿಂದ ನೂರ ಇಪ್ಪತ್ತನ್ನ ಕಳೀರಿ, ಎಷ್ಟು ಬರ್ತದೆ? ಅರವತ್ತು ಡಿಗ್ರಿ ಬರ್ತದೆ. ಇದು ನಾಲ್ಕು ಎಕ್ಸ್ ನ ಬೆಲೆ ಎಷ್ಟಾಗ್ತದೆ? ಅರವತ್ತು ಡಿಗ್ರಿ ಬರ್ತದೆ. ಹಾಗಾದರೆ ಹಾಗಾದರೆ ಎಕ್ಸ್ ನ ಬೆಲೆ ಅರವತ್ತು ಭಾಗಿಸು ನಾಲ್ಕು, ಇದು ಕೆಳಗೆ ಹೋಗ್ತದಲ್ವಾ, ಡಿವಿಷನ್ ಆಗ್ತದೆ, ಅಂದ್ರೆ ಭಾಗಾಕಾರ ಆಗ್ತದೆ. ನಾಲ್ಕು ಎಷ್ಟ್ಲಿ ಅರವತ್ತು, ನಾಲ್ಕು ಆ ಒಂದ್ಲಿ ನಾಲ್ಕು, ಸಾರಿ ಇಲ್ಲಿ ನಾಲ್ಕು ಒಂದ್ಲಿ ನಾಲ್ಕು, ಎರಡು ಉಳಿಯಿತು. ಎರಡು ಉಳಿದಾಗ ಏನಾಗ್ತದೆ, ಇಲ್ಲಿ ಇಪ್ಪತ್ತಾಗ್ತದೆ. ಎಷ್ಟ್ಲಿ ನಾಲ್ಕು ಎಷ್ಟ್ಲಿ ಇಪ್ಪತ್ತು, ಐದ್ಲಿ ಇಪ್ಪತ್ತು. ಹಾಗಾದ್ರೆ ನಾಲ್ಕು ಹದಿನೈದ್ಲಿ ಏನಾಗ್ತದೆ, ಅರವತ್ತು ಆಗ್ತದೆ. ಇದು ಎಕ್ಸ್ ನ ಬೆಲೆ. ಈಗ ನಮಗೆ ನೂರ ಇಪ್ಪತ್ತು ಮೈನಸ್ ಹದಿನೈದು ಮಾಡಬೇಕು. ನೂರ ಇಪ್ಪತ್ತರಿಂದ ಹದಿನೈದನ್ನ ಕಳೀರಿ, ಎಷ್ಟು ಬರ್ತದೆ? ನೂರ ಐದು ಅಲ್ವಾ? ನೂರ ಐದು ಡಿಗ್ರಿ. ಒಂದು ಕೋನ ನೂರ ಐದು, ಇನ್ನೊಂದು ಐದು ಎಕ್ಸ್ ಅಂತ ಕೊಟ್ಟಿದ್ದಾರೆ. ಐದು ಎಕ್ಸ್ ಅಂತ ಹೇಳಿದ್ರೆ ಐದು ಗುಣಿಸು ಹದಿನೈದು ಎಷ್ಟು? ಐದು ಗುಣಿಸು ಹದಿನೈದು. ಎಕ್ಸ್ ನ ಬೆಲೆ ಎಷ್ಟು? ಹದಿನೈದು ಅಲ್ವಾ? ಸೊ ಐದು ಗುಣಿಸು ಹದಿನೈದು, ಐದು ಗುಣಿಸು ಹದಿನೈದು ಎಷ್ಟಾಗ್ತದೆ? ಗುಣಿಸು ನೋಡೋಣ. ಐದು ಗುಣಿಸು ಹದಿನೈದು ಅಂದ್ರೆ ಎಪ್ಪತ್ತ ಐದು ಡಿಗ್ರಿ. ಸೊ ಇನ್ನೊಂದು ಕೋನ ಎಪ್ಪತ್ತ ಐದು ಡಿಗ್ರಿ ಆಗ್ತದೆ. ಇದು ಕೋನ ನೂರ ಐದು, ಇನ್ನೊಂದು ಕೋನ ಎಪ್ಪತ್ತೈದು ಡಿಗ್ರಿ. ಸೊ ಇದು ಎರಡನೇ ಲೆಕ್ಕ.
ಮೂರನೇ ಲೆಕ್ಕಕ್ಕೆ ಹೋಗೋಣ. ಮೂರನೇ ಲೆಕ್ಕಕ್ಕೆ ಬನ್ನಿ. ಮೂರನೇ ಲೆಕ್ಕ ನೋಡಿ, ಕೆಳಗೆ ಕೊಟ್ಟಿರುವ ಚಿತ್ರದಲ್ಲಿ ಕೋನ ಎ ಒ ಬಿ ಒಂದು ಸರಳ ನೇರ ರೇಖೆಯಾಗಿದೆ. ಹಾಗಾದರೆ ಎಕ್ಸ್ ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ ಅವರು. ಈಗ ಏನ್ ಮಾಡ್ಬೇಕು ನೋಡಿ, ಚಿತ್ರ ನಾನು ಇನ್ನೊಮ್ಮೆ ಮಾಡ್ತೇನೆ. ಇದು ರೇಖೆ, ಯಾವ ರೇಖೆ? ಇದು ಎ ಮತ್ತು ಬಿ ಅನ್ನೋ ರೇಖೆ. ಓ ಬಿಂದುವಿನಲ್ಲಿ ಎರಡು ರೇಖೆಗಳು ಪುನಃ ಛೇದಿಸ್ತಾ ಹೋಗ್ತದೆ ಹೀಗೆ ಅಲ್ವಾ, ಹೀಗೆ ಛೇದಿಸ್ತಾ ಹೋಗ್ತದೆ. ಇಲ್ಲಿ ಒಂದು ಕೋನ ಎಕ್ಸ್ ಅಂತ ಕೊಟ್ಟಿದ್ದಾರೆ, ಹಾಗೆ ಈ ಕೋನ ಎಕ್ಸ್ ಅಂತ ಕೊಟ್ಟಿದ್ದಾರೆ, ಈ ಕೋನ ಕೂಡ ಎಕ್ಸ್ ಅಂತ ಕೊಟ್ಟಿದ್ದಾರೆ. ನಾವು ನಮ್ಮ ಕಳೆದ ತರಗತಿಯಲ್ಲಿ ಕಲ್ತಿದ್ದೇವೆ ಏನಂತ ಹೇಳಿದ್ರೆ, ಎರಡು ರೇಖೆಗಳು ವಿರುದ್ಧ ದಿಕ್ಕಿನಲ್ಲಿ ಛೇದಿಸಿದಾಗ ಅದೇನಾಗ್ತದೆ, ಅದರ ಅಂತರಾಭಿಮುಖ ಕೋನಗಳು ಏನಾಗ್ತದೆ, ಸಮವಾಗಿರ್ತದೆ ಎಂದು ಅಲ್ವಾ. ಇದು ಎಕ್ಸ್ ಆದ್ರೆ ಇದು ಏನಾಗ್ತದೆ, ಈ ಕೋನ ಕೂಡ ಎಕ್ಸ್ ಆಗ್ತದೆ ಅಲ್ವಾ. ಯಾಕೆ ಈ ಕೋನ ಎಕ್ಸ್ ಆಗ್ತದೆ? ಇದು ಸೊನ್ ಸೊನ್ನೆ ಓ ಆಯ್ತಾ. ನೋಡಿ ನಾನು ಬರಿತೇನೆ ಬೇಕಾದ್ರೆ, ಇದು ಬಿ ಕೊಟ್ಟಿದ್ದಾರಲ್ಲ, ಸೊ ಬಿ ಬೇಡ, ಇದು ಸಿ, ಇದು ಡಿ, ಇದು ಇ, ಇದು ಎಫ್. ಈಗ ಬರಿತೇನೆ ನೋಡಿ, ಕೋನ ಕೋನ ಎಫ್ ಒ ಇ ಸಮ ಕೋನ ಸಿ ಒ ಡಿಗೆ. ಯಾಕೆ? ಅಂತರ್ ಆ ವಿರುದ್ಧ ದಿಕ್ಕಿನಲ್ಲಿರುವ ಅಂತರಾಭಿಮುಖ ಕೋನ ಆಯ್ತಾ, ವಿರುದ್ಧ ದಿಕ್ಕಿನಲ್ಲಿರುವ ಅಂತರಾಭಿಮುಖ ಕೋನ, ವಿರುದ್ಧ ದಿಕ್ಕಿನಲ್ಲಿರುವ ಅಭಿಮುಖ ಕೋನ, ಅಂತರಾಭಿಮುಖ ಅಲ್ಲ, ಅಭಿಮುಖ ಕೋನ. ಅಭಿಮುಖ ಕೋನ ಅಂತ ಹೇಳಿದ್ರೆ ಒಂದಕ್ಕೊಂದು ಮುಖ ಮಾಡಿ ನೋಡುವಂತಹ ನೋಡುವಂತಹ ಕೋನ ಆಯ್ತಾ. ಹಾಗಾದ್ರೆ ನಾವು ಎಕ್ಸ್ ನ ಬೆಲೆಯನ್ನ ಕಂಡು ಹಿಡಿಬೇಕಲ್ವಾ. ನೋಡಿ, ಇಲ್ಲಿ ಎ ಒ ಬಿ ಒಂದು ಸರಳ ರೇಖೆ ಅಲ್ವಾ, ಏನಾಗ್ತದೆ, ಇದು ಒಂದು ಸರಳ ರೇಖೆ ಆಗಿದೆ. ಹಾಗಾದರೆ ನೋಡಿ, ಕೋನ ಎ ಒ ಸಿ ಪ್ಲಸ್ ಕೋನ ಸಿ ಒ ಡಿ ಪ್ಲಸ್ ಕೋನ ಡಿ ಒ ಬಿ ಇದು ಒಟ್ಟಿಗೆ ಸೇರಿ ಎಷ್ಟು ಬರಬೇಕು, ನೂರ ಎಂಬತ್ತು ಬರಬೇಕು. ಎಲ್ಲಾ ಕೋನಗಳ ಬೆಲೆ ಎಕ್ಸ್ ಡಿಗ್ರಿ ಅಂತ ಹೇಳಿ ಕೊಟ್ಟಿದ್ದಾರೆ. X plus X plus X ಅಂದರೆ ನೂರ ಎಂಬತ್ತು. ಮೂರು ಎಕ್ಸ್ ಡಿಗ್ರಿ ಅಂದರೆ ನೂರ ಎಂಬತ್ತು. ಎಕ್ಸ್ ಅಂದರೆ ನೂರ ಎಂಬತ್ತು ಭಾಗಿಸು ಮೂರು ಎಷ್ಟು, ಅರವತ್ತು ಆಗ್ತದೆ. ಎಕ್ಸ್ ನ ಬೆಲೆ ಎಷ್ಟು, ಅರವತ್ತು ಡಿಗ್ರಿ ಆಗ್ತದೆ. ಇದು ಮೂರನೇ ಕ್ವೆಶನ್ಗೆ ಉತ್ತರ ಆಗ್ತದೆ. ಎಕ್ಸ್ ನ ಬೆಲೆ ಕಂಡು ಹಿಡಿದಾಯ್ತು. ಈಗ ನೆಕ್ಸ್ಟ್ ಗೆ ಹೋಗೋಣ. ಎಕ್ಸ್ ನ ಬೆಲೆಯನ್ನ ಲೆಕ್ಕ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇದು ಜಸ್ಟ್ ಏನು ಜಾಸ್ತಿ ಕೇಳಲಿಲ್ಲ ನಮ್ಗೆ, ಆದ್ರೆ ಏನ್ ಕೊಟ್ಟಿದ್ದಾರೆ, ಎಕ್ಸ್ ನ ಬೆಲೆಯನ್ನ ಲೆಕ್ಕ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ.
ಓಕೆ, ಈಗ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಮ್ಗೆ ಗೊತ್ತಿದೆ ಈ ರೇಖೆ ನೋಡಿ, ಈ ರೇಖೆ ಎಲ್ಲವನ್ನ ಸೇರಿಸಿದಾಗ ನೂರ ಎಲ್ಲವೂ ಏನಾಗ್ತದೆ, ನೂರ ಎಂಬತ್ತು ಡಿಗ್ರಿಗೆ ಸಮ ಆಗ್ತದೆ. ಹಾಗಾದ್ರೆ ನಾವೆಲ್ಲವನ್ನ ಕೂಡಿಸುವುದು ಎಷ್ಟು? ಎಂಟು ಎಕ್ಸ್ ಡಿಗ್ರಿ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಎಕ್ಸ್ ಅಂದರೆ ನೂರ ಎಂಬತ್ತು. ಇದು ಸರಳ ಕೋನ ಆಗ್ತದೆ ಎಲ್ಲವೂ ಸೇರಿದಾಗ. ಎಂಟಕ್ಕೆ ಮೂರು ಸೇರಿಸಿದಾಗ ಎಷ್ಟು? ಹನ್ನೊಂದು. ಹನ್ನೊಂದಕ್ಕೆ ಒಂದು ಸೇರಿಸಿದಾಗ ಹನ್ನೆರಡು. ಹನ್ನೆರಡು ಎಕ್ಸ್ ಅಂದರೆ ನೂರ ಎಂಬತ್ತು ಡಿಗ್ರಿ. ಎಕ್ಸ್ ಎಂದರೆ ನೂರ ಎಂಬತ್ತು ಭಾಗಿಸು ಹನ್ನೆರಡು. ಈ ಎರಡೂ ಸಂಖ್ಯೆಗಳು ಕೂಡ ಯಾವ ಸಂಖ್ಯೆಯಲ್ಲಿ ಭಾಗ ಆಗಿ ಹೋಗ್ತದೆ? ಮೂರರಲ್ಲಿ ಹೋಗ್ತದೆ ಅಲ್ವಾ? ಮೂರ್ ನಾಲ್ಕಲಿ ಹನ್ನೆರಡು, ಮೂರ್ ಅರವತ್ಲಿ ನೂರ ಎಂಬತ್ತು. ಅರವತ್ತು ಭಾಗಿಸು ನಾಲ್ಕು, ನೂ ನಾಲ್ಕು ಒಂದ್ಲಿ ನಾಲ್ಕು ಒಂದ್ಲಿ ಎರಡು ಉಳೀತು ಐದ್ಲಿ. ಅಂದರೆ ಎಕ್ಸ್ ನ ಬೆಲೆ ಅಂತ ಹೇಳಿದ್ರೆ ಎಷ್ಟು ಬಂತು? ಹದಿನೈದು. ಈಗ ಎಂಟು ಎಕ್ಸ್ ನ ಬೆಲೆ ಎಷ್ಟು? ಎಂಟು ಎಕ್ಸ್ ನ ಬೆಲೆ ಅಂತ ಹೇಳಿದ್ರೆ ಎಂಟು ಗುಣಿಸು ಹದಿನೈದು, ಹದಿನೈದು ಎಂಟ್ಲಿ ಎಷ್ಟು? ಅದನ್ನ ಮಾಡ್ಬೇಕಾಗ್ತದೆ ನಾವು. ಮಾಡಿ ನೋಡೋಣ. ಹದಿನೈದು ಎಂಟ್ಲಿ ಎಷ್ಟು? ಹದಿನೈದು ಎಂಟ್ಲಿ ನೂರ ಇಪ್ಪತ್ತು ಡಿಗ್ರಿ ಆಗ್ತದೆ, ನೂರ ಇಪ್ಪತ್ತು ಡಿಗ್ರಿ. ಹಾಗೆ ಮೂರು ಎಕ್ಸ್ ಡಿಗ್ರಿ ಅಂತ ಹೇಳಿದ್ರೆ ಮೂರು ಗುಣಿಸು ಹದಿನೈದು ಆಯ್ತಾ? ಮೂರು ಗುಣಿಸು ಹದಿನೈದು ಆಗ ಎಷ್ಟು ಆಗ್ತದೆ? ನಲ್ವತ್ತೈದು ಡಿಗ್ರಿ ಆಗ್ತದೆ. ಹಾಗೆ ಎಕ್ಸ್ ನ ಬೆಲೆ ಎಷ್ಟು ನಮಗೆ ಗೊತ್ತಿದೆ, ಅದು ಹದಿನೈದು ಡಿಗ್ರಿ ಆಯ್ತಾ? ಇದನ್ನ ಕೂಡಿಸಿ ಅಂತೆ ನಲ್ವತ್ತ ಐದು ಪ್ಲಸ್ ಹದಿನೈದು ಪ್ಲಸ್ ನೂರ ಇಪ್ಪತ್ತು ಕೂಡಿಸಿದಾಗ ನಮ್ಗೆ ಎಷ್ಟು ಬರ್ತದೆ? ನೂರ ಎಂಬತ್ತು ಬರ್ತದೆ. ನಮ್ಮ ಉತ್ತರ ಕರೆಕ್ಟ್. ಅರ್ಥ ಆಯ್ತಲ್ವಾ ಇದು? ಮುಂದಕ್ಕೆ ಹೋಗೋಣ. ಓಕೆ, ಈ ಕೆಳಗಿನ ಚಿತ್ರದಲ್ಲಿ ಎಂ ಎಲ್ ಮತ್ತು ಎಂ ಸಮಾಂತರ ಆದ್ರೆ ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಕೇಳಿ ಕೊಟ್ಟಿದ್ದಾರೆ. ಈಗ ನಾವ್ ಇದನ್ನ ಕಂಡುಹಿಡಿಬೇಕು. ಹೇಗೆ ಕಂಡುಹಿಡಿಯುವುದು? ಈಗ ನೋಡಿ, ಎಲ್ ಮತ್ತು ಎಂ ಅನ್ನೋ ಎರಡು ರೇಖೆಗಳು, ಎಲ್ ಅನ್ನೋ ಒಂದು ರೇಖೆ ಹಾಗೆ ಎಂ ಅನ್ನೋ ಒಂದು ರೇಖೆ, ಇದಕ್ಕೆ ಛೇದಕ ಹೀಗೆ ಪಾಸ್ ಆಗ್ತದೆ ಅಲ್ವಾ? ಇಲ್ಲಿಯ ಒಂದು ಕೋನ ಕೊಟ್ಟಿದ್ದಾರೆ, ಈ ಕೋನ ಕೊಟ್ಟಿದ್ದಾರೆ ಐವತ್ತ ಐದು ಡಿಗ್ರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇದನ್ನ ವೈ ಅಂತ ಕೊಟ್ಟಿದ್ದಾರೆ, ಇದನ್ನ ಎಕ್ಸ್ ಅಂತ ಕೊಟ್ಟಿದ್ದಾರೆ. ಇದನ್ನ ನಾವೇನ್ ಮಾಡ್ಬೇಕು? ಕಂಡು ಹಿಡಿಬೇಕು. ನಮಗೀಗ ಮಾಡುವಾಗ ಇದನ್ನ ಕಂಡು ಹಿಡಿದು ಪರ್ಯಾಯ ಕೋನ ಅಂತ ಹೇಳಿ ಮತ್ತೆ ಬರಿಬಹುದು. ಯಾಕೆ ಹೇಳಿದ್ರೆ ಇದು ಪರ್ಯಾಯ ಕೋನ ಆಗ್ತದೆ ನೋಡಿ, ಇದು ಪರ್ಯಾಯ ಕೋನ ಆಗ್ತದೆ. ಹಾಗೆ ಕೂಡ ಮಾಡ್ಬೋದು. ಮತ್ತೆ ಇದನ್ನ ವೈ ಅನ್ನ ಕಂಡು ಹಿಡಿದು ವೈ ಮತ್ತು ಐವತ್ತೈದು ಡಿಗ್ರಿ ಅಂತ ಹೇಳಿದ್ರೆ ವೈ, ಯಾಕೆ ಹೇಳಿದ್ರೆ ಅದು ಅನುರೂಪ ಕೋನಗಳಾಗ್ತದೆ. ಸೊ ಅದ್ ನಮ್ಗೆ ಗೊತ್ತಿದೆ ಹ್ಮ್ ಅಲ್ವಾ? ಅದನ್ನ ಕಂಡು ಹಿಡಿದ ನಂತರ ಆ ಏನ್ ಮಾಡ್ಬೋದು? ನೂರ ಎಂಬತ್ತರಿಂದ ವೈ ಅನ್ನ ಕಳೆದಾಗ ನಮ್ಗೆ ಎಕ್ಸ್ ನ ಬೆಲೆ ಸಿಗ್ತದೆ. ಹಾಗೆ ಕೂಡ ಮಾಡ್ಬೋದು. ಅರ್ಥ ಆಯ್ತಾ? ಸೊ ಇಲ್ಲಿ ನಾನು ಬರೀತೇನೆ, ವೈ ಅಂತ ಹೇಳಿದ್ರೆ ಐವತ್ತ ಐದು ಡಿಗ್ರಿ. ಯಾಕೆ? ಕಾರಣ ಏನು? ಇದು ಅನುರೂಪ ಕೋನ.
ಇದು ಏನಾಗಿದೆ? ಅನುರೂಪ ಕೋನ. ಈಗ ವೈ ಪ್ಲಸ್ ಎಕ್ಸ್ ಎರಡನ್ನೂ ಸೇರಿಸಿದಾಗ ನಮ್ಗೆ ಎಷ್ಟು ಬರ್ಬೇಕು? ನೂರ ಎಂಬತ್ತು ಬರ್ಬೇಕು. ಇದು ಲೀನಿಯರ್ ಪೇರ್ ಆಫ್ ಆಂಗಲ್ ಅಲ್ವಾ? ಇದು ಲೀನಿಯರ್ ಪೇರ್ ಆಫ್ ಆಂಗಲ್. ಐವತ್ತ ಐದು ಪ್ಲಸ್ ಎಕ್ಸ್ ಎಂದರೆ ನೂರ ಎಂಬತ್ತು. ಹಾಗಾದರೆ ಎಕ್ಸ್ ಎಂದರೆ ನೂರ ಎಂಬತ್ತು ಮೈನಸ್ ಎಷ್ಟು? ಐವತ್ತ ಐದು. ಎಷ್ಟು ಬರ್ತದೆ? ಎಕ್ಸ್ ನ ಬೆಲೆ ಎಷ್ಟು ಬರ್ತದೆ ಹೇಳಿ ನೋಡೋಣ. ನೂರ ಎಂಬತ್ತರಿಂದ ಐವತ್ತೈದನ್ನ ಕಳೆಯಿರಿ. ನೂರ ಎಂಬತ್ತರಿಂದ ಐವತ್ತ ಐದನ್ನ ಕಳೀರಿ, ಉತ್ತರ ಬರುವಂತಹದ್ದು ನೂರ ಇಪ್ಪತ್ತ ಐದು ಡಿಗ್ರಿ. ನೂರ ಇಪ್ಪತ್ತೈದು ಡಿಗ್ರಿ. ಹೀಗೆ ಮಾಡ್ಬೋದು ಅಲ್ವಾ? ಸೊ ಇದು ಉತ್ತರ ಎಕ್ಸ್. ವೈ ಕೇಳಿದ್ರು ಕೂಡ ಡೈರೆಕ್ಟ್ ಆಗಿ ಹೇಳ್ಬಹುದು. ವೈನ ಇಲ್ಲಿ ನೋಡಿ, ಇದು ಪ್ರಶ್ನೆ ನೋಡಿ, ಆರನೇ ಪ್ರಶ್ನೆ ನೋಡಿ, ಇಲ್ಲಿ ವೈನ ಬೆಲೆ ಕೇಳಿದ್ದಾರೆ. ಐವತ್ತ ಐದು ಡಿಗ್ರಿ ಅಂದರೆ ವೈ. ಕಾರಣ ಏನು? ಇದು ಅನುರೂಪ ಕೋನ, ಅನುರೂಪ ಕೋನ. ಇದಕ್ಕೆ ಬೇರೆ ಎಂತ ಹುಡುಕ್ಲಿಕ್ಕೆ ಏನಿಲ್ಲ. ಓಕೆ, ನೆಕ್ಸ್ಟ್ ಗೆ ಹೋಗೋಣ, ಏಳನೇ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನ ಚಿತ್ರದಲ್ಲಿ ಎಲ್ ಸಮಾಂತರ ಯಾವುದಕ್ಕೆ? ಎಂ ಗೆ. ಹಾಗೆ ಎಂ ಯಾವುದಕ್ಕೆ ಸಮಾಂತರ? ಎನ್ ಗೆ ಸಮಾಂತರ. ಅಂದ್ರೆ ಮೂರು ರೇಖೆಗಳು ಒಂದಕ್ಕೊಂದು ಸಮಾಂತರವಾಗಿದೆ. ಹಾಗಾದ್ರೆ ಎಕ್ಸ್ ನ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಆ ನೋಡಿ, ಹೀಗಿದ್ದಾಗ ಆ ನಾವೇನ್ ಮಾಡಬಹುದು? ಈ ರೀತಿ ಕ್ವೆಶನ್ಸ್ ಕೊಟ್ಟಿದ್ದಾರೆ. ನಾವು ಅದ ಅನುರೂಪ ಕೋನ ಅಂತ ಹೇಳಿ ನಮ್ಗೆ ಅದನ್ನ ಕಂಡು ಹಿಡಿಬಹುದು, ಆಯ್ತಾ? ಆ ಹಾಗೆ ಕೂಡ ಮಾಡಬಹುದು. ಅಥವಾ ನೂರ ಎಂಬತ್ತರಿಂದ ಕೋ ಇಂಟೀರಿಯರ್ ಆಂಗಲ್ ಅಂದ್ರೆ ಅಂತರಾಭಿಮುಖ ಕೋನಗಳು ಅಲ್ವಾ, ಆ ರೀತಿ ಕೂಡ ಮಾಡ್ಬೋದು. ಈಗ ನೋಡಿ, ಇಲ್ಲಿ ಒಂದು ಗೆರೆ ಉಂಟು, ಎಲ್ ಅನ್ನೋ ಗೆರೆ. ಇದು ಯಾವುದಕ್ಕೆ ಸಮ? ಎಲ್ ಅನ್ನೋದು ಎಂ ಗೆ ಸಮ, ಹಾಗೆಯೇ ಎಂ ಅನ್ನೋದು ಎನ್ ಗೆ ಸಮಾಂತರ ಅಲ್ವಾ? ಇದು ಛೇದಕ ಅಲ್ವಾ? ಇದೇನಾಗಿದೆ? ಇದು ಎಕ್ಸ್ ಆಗಿದೆ. ಇದೇನಾಗಿದೆ? ಇದು ಐವತ್ತೈ ಐವತ್ತು ಡಿಗ್ರಿ ಆಗಿದೆ. ಈಗ ಎಕ್ಸ್ ನ ಬೆಲೆ ಕೊಂಡ್ ಕಂಡು ಹಿಡಿಬೇಕು. ಈಗ ಎಲ್ ಸಮಾಂತರ ಎಂ, ಎಂ ಸಮಾಂತರ ಎನ್. ಹಾಗಾದ್ರೆ ಎಂ ಇಲ್ಲದಿದ್ರು ಕೂಡ ಎಲ್ ಎನ್ ಏನಾಗಿದೆ? ಸಮಾಂತರ ಆಗಿದೆ ಅಲ್ವಾ? ಎಲ್ಲಿಗೆ ಏನಾಗಿದೆ? ಅದು ಎನ್ ಏನಾಗಿದೆ? ಅದು ಸಮಾಂತರ ಆಗಿದೆ. ಈಗ ಒಂದು ಇಮ್ಯಾಜಿನ್ ಮಾಡಿಕೊಳ್ಳಿ, ಈ ಲೈನ್ ಇಲ್ಲ, ಎಂ ಅನ್ನೋ ಲೈನ್ ಇಲ್ಲ. ಹಾಗಾದರೆ ಎಕ್ಸ್ ಪ್ಲಸ್ ಐವತ್ತು ಅಂದರೆ ನೂರ ಎಂಬತ್ತಾಗ್ತದೆ. ಯಾಕೆ? ಅಂತರ್ ಅಭಿಮುಖ ಕೋನಗಳು ಅಲ್ವಾ? ಅಂತರ್ ಅಭಿಮುಖ ಕೋನಗಳ ಮೊತ್ತ ನೂರ ಎಂಬತ್ತಕ್ಕೆ ಸಮ. ಕೋನಗಳ ಮೊತ್ತ ನೂರ ಎಂಬತ್ತಕ್ಕೆ ಸಮ. ಹಾಗಾದರೆ ಎಕ್ಸ್ ಅಂದರೆ ನೂರ ಎಂಬತ್ತು ಮೈನಸ್ ಐವತ್ತು. ನೂರ ಎಂಬತ್ತರಿಂದ ಐವತ್ತನ್ನ ಕಳೆಯಿರಿ, ಎಷ್ಟು ಬರ್ತದೆ? ನೂರ ಮೂವತ್ತು ಡಿಗ್ರಿ. ಎಕ್ಸ್ ನ ಬೆಲೆ ಎಷ್ಟಾಗ್ತದೆ? ನೂರ ಮೂವತ್ತು ಡಿಗ್ರಿ ಆಗ್ತದೆ. ಇದು ಯಾವುದು? ಏಳನೇ ಪ್ರಶ್ನೆಗೆ ಉತ್ತರ. ಇದು ಸುಲಭ ಉಂಟು ತುಂಬಾ, ಇದು ಲೆವೆಲ್ ಒನ್ನಿನ ಕ್ವೆಶನ್ಸ್ಗಳು, ಹಾಗಾಗಿ ತುಂಬಾ ಸುಲಭ ಇದೆ ಇದನ್ನ ಮಾಡ್ಲಿಕ್ಕೆ.
ಓಕೆ, ನೆಕ್ಸ್ಟ್ ಗೆ ಹೋಗೋಣ. ನೆಕ್ಸ್ಟ್ ಗೆ ಹೋಗುವಾಗ ಎಕ್ಸ್ ನ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ, ಎಕ್ಸ್ ನ ಬೆಲೆ ಹೇಗೆ ಕಂಡುಹಿಡಿಬಹುದು, ಆ ಏನ್ ಮಾಡಬಹುದು ಇದಕ್ಕೆ ಅಂತ ಹೇಳಿದ್ರೆ, ಆ ಲೀನಿಯರ್ ಪೇರ್ ಆಫ್ ಆಂಗಲ್ ಅನ್ನ ಮಾಡುದು, ಆಯ್ತಾ? ಲೀನಿಯರ್ ಪೇರ್ ಆಫ್ ಆಂಗಲ್ ಅನ್ನ ಮಾಡುದು ಹೇಗೆ? ಲೀನಿಯರ್ ಪೇರ್ ಆಫ್ ಆಂಗಲ್ ಅನ್ನ ಮಾಡುದು, ಆ ಇಲ್ಲಿ ಆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಆ ನೋಡಿ, ಆ ಇಲ್ಲಿ ಒಂದು ಕೋನ ವೈ, ಹಾಗೆ ಇಲ್ಲಿ ಒಂದು ಕೋನ Z. X plus Y plus Z ಅಂತ ಹೇಳಿದ್ರೆ ಎಷ್ಟು ಬರ್ಬೇಕು? ನೂರ ಎಂಬತ್ತು ಬರ್ಬೇಕು ಅಲ್ವಾ? ಕೋನಗಳ ತ್ರಿಭುಜದ ಒಳಕೋನಗಳ ಮೊತ್ತ, ತ್ರಿಭುಜದ ಒಳಕೋನಗಳ ಮೊತ್ತ ಇಷ್ಟು ಇರ್ತದೆ ಅಲ್ವಾ? ಈಗ ನಾವಿದನ್ನ ವೈ ಮತ್ತು ಝೆಡ್ ಅನ್ನ ಕಂಡುಹಿಡಿಬೇಕು. ನೂರ ಮೂವತ್ತು ಪ್ಲಸ್ ವೈ ಅಂತ ಹೇಳಿದ್ರೆ ನೂರ ಎಂಬತ್ತು. ಹಾಗಾದರೆ ವೈ ಅಂತ ಹೇಳಿದ್ರೆ ನೂರ ಎಂಬತ್ತರಿಂದ ನೂರ ಮೂವತ್ತನ್ನು ಕಳೆ, ಎಷ್ಟು ಬರ್ತದೆ? ವೈನ ಬೆಲೆ ಐವತ್ತು ಡಿಗ್ರಿ. ಹಾಗೆಯೇ ಝೆಡ್ ನ ಬೆಲೆ ನೋಡಿ, ನೂರ ಇಪ್ಪತ್ತ ಐದು ಪ್ಲಸ್ ಝೆಡ್ ಅಂದರೆ ನೂರ ಎಂಬತ್ತು. ಝೆಡ್ ಅಂದರೆ ನೂರ ಎಂಬತ್ತರಿಂದ ನೂರ ಇಪ್ಪತ್ತೈದನ್ನ ಕಳಿಬೇಕು. ಎಷ್ಟರಿಂದ? ನೂರ ಎಂಬತ್ತರಿಂದ ನೂರ ಇಪ್ಪತ್ತ ಐದನ್ನ ಕಳಿಬೇಕು. ಎಷ್ಟು ಬರ್ತದೆ? ಝೆಡ್ ನ ಬೆಲೆ ಐವತ್ತ ಐದು ಬರ್ತದೆ. ಈಗ ಎಲ್ಲವನ್ನ ಕೂಡಿಸಿ ನೋಡಿ, X plus Y plus Z ಅಂದರೆ ನೂರ ಎಂಬತ್ತು. ಎಕ್ಸ್ ನ ಬೆಲೆ ನಮ್ಗೆ ಗೊತ್ತಿಲ್ಲ, ವೈ ನ ಬೆಲೆ ಐವತ್ತು ಸಿಕ್ಕಿತು, ಹಾಗೆ ಝೆಡ್ ನ ಬೆಲೆ ಐವತ್ತ ಐದು ಸಿಕ್ಕಿತು, ಅಂದರೆ ಅದು ನೂರ ಎಂಬತ್ತಕ್ಕೆ ಸಮ. ಎಕ್ಸ್ ನ ಬೆಲೆ ಈಗ ಕೂಡ ನಮ್ಗೆ ಗೊತ್ತಿಲ್ಲ, ಹಾಗಾಗಿ ಎಕ್ಸ್ ಪ್ಲಸ್ ಐವತ್ತು ಪ್ಲಸ್ ಐವತ್ತ ಐದು ಸೇರಿಸಿದಾಗ ಏನಾಗ್ತದೆ? ನೂರ ಐದು ಆಗ್ತದೆ. ಹಾಗಾದರೆ ಇದು ನೂರ ಎಂಬತ್ತಕ್ಕೆ ಸಮ. ಎಕ್ಸ್ ಎಂದರೆ ನೂರ ಎಂಬತ್ತರಿಂದ ನೂರ ಐದನ್ನ ಕಳೆಯುವಂತಹದ್ದು. ಆಗ ಎಕ್ಸ್ ನ ಬೆಲೆ ಎಷ್ಟಿಗೆ ಬರ್ತದೆ? ನೂರ ಎಂಬತ್ತರಿಂದ ನೂರ ಐದನ್ನ ಕಳೆಯುವುದು. ಕಳೆದು ನೋಡಿ, ನೂರ ಐದನ್ನ ಕಳೆಯುವುದು ಎಷ್ಟು ಬರ್ತದೆ? ಎಕ್ಸ್ ನ ಬೆಲೆ ಎಪ್ಪತ್ತ ಐದಕ್ಕೆ ಸಮ ಆಗ್ತದೆ. ಇದು ಎಕ್ಸ್ ನ ಬೆಲೆ ಎಷ್ಟು ಸಿಕ್ಕಿತು ನಮಗೆ? ಎಪ್ಪತ್ತ ಐದು ಸಿಕ್ಕಿತು. ಸೊ ಇದು ಎಕ್ಸ್ ನ ಬೆಲೆ. ಇದಿಷ್ಟು ಅರ್ಥ ಆಯ್ತು ಅಂತ ಹೇಳಿ ಭಾವಿಸಿದ್ದೇನೆ. ಮುಂದಕ್ಕೆ ಹೋಗೋಣ ನಾವು. ಒಂಬತ್ತನೇ ಪ್ರಶ್ನೆ ನೋಡಿ. ಒಂಬತ್ತನೇ ಪ್ರಶ್ನೆ, ಕೆಳಗಿನ ಚಿತ್ರದಲ್ಲಿ ಎಕ್ಸ್ ವೈ ಮತ್ತು ಎಂ ಓ ಬಿಂದುವಿನಲ್ಲಿ ಛೇದಿಸುತ್ತದೆ. ಆ ಇಲ್ಲಿ ಇಲ್ಲಿ ಇದೇನಿಲ್ಲ ಆಯ್ತಾ, ಇದೆಂತದೋ ಒಂದು ಎರರ್. ಪಿ ಒ ವೈ ಕೋನ ಪಿ ಒ ವೈ ತೊಂಬತ್ತು ಡಿಗ್ರಿ ಆಗಿದೆ ಮತ್ತು ಎ ಮತ್ತು ಬಿ ಎರಡೆಷ್ಟು ಮೂರರ ಇದರಲ್ಲಿ ಇದೆ ಮತ್ತು ಸಿ ನ ಬೆಲೆಯನ್ನ ನಾವೇನ್ ಮಾಡ್ಬೇಕು, ಕಂಡು ಹಿಡಿಬೇಕು ಅಂತ ಕೇಳಿದ್ದಾರೆ ಈಗ ನಮ್ಗೆ, ಆಯ್ತಾ. ಈಗ ನೋಡಿ, ಆ, ಖಾಲಿ ನಾನು ಎಕ್ಸ್ ಓ ವೈ ಮಾತ್ರ ತಗೊಳ್ತೇನೆ. ಎಕ್ಸ್ ಇದು ಪಾಯಿಂಟ್ ಓ, ಇದು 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 ವೈ ಆಯ್ತಾ. ಇಲ್ಲಿ ಒಂದು ಇದು ಪಿ, ಇದು ತೊಂಬತ್ತು ಡಿಗ್ರಿ ಅಲ್ವಾ, ತೊಂಬತ್ತು ಡಿಗ್ರಿ. ಹಾಗಾದ್ರೆ ಇದ್ರ ಈಚೆ ಕೂಡ ಏನಾಗ್ಬೇಕು, ತೊಂಬತ್ತು ಡಿಗ್ರಿ ಆಗ್ಬೇಕು ಅಲ್ವಾ. ಅದು ಯಾವ ಕೋನಗಳು, ಯಾವ ಎರಡು ಕೋನಗಳು ಒಟ್ಟಿಗೆ ಸೇರಿ ತೊಂಬತ್ತಾಗುವಂತಹದು? ಎಂ ಅಂದ್ರೆ ನೋಡಿ ಇಲ್ಲಿ ಬರೀತೇನೆ, P O M plus X O M ಈ ಎರಡೂ ಕೋನಗಳು ಸೇರಿದಾಗ ತೊಂಬತ್ತು ಡಿಗ್ರಿ ಆಗ್ತದೆ. ಎ ಮತ್ತು ಬಿ ಅಂತ ಹೇಳಿ ಕೊಟ್ಟಿದ್ದಾರೆ. ಎ ಪ್ಲಸ್ ಬಿ ಅಂದರೆ ತೊಂಬತ್ತು ಡಿಗ್ರಿ. ಎ ಮತ್ತು ಬಿ ಎಷ್ಟರ ಸಮ ಅನುಪಾತದಲ್ಲಿದೆ? ಎಕ್ಸ್, ಎರಡು ಎಕ್ಸ್ ಮತ್ತು ಮೂರು ಎಕ್ಸ್. ಹಾಗಾದ್ರೆ ಇಲ್ಲಿ ಮಾಡ್ತೇನೆ, ಎರಡು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಅಂತ ಹೇಳಿದ್ರೆ ತೊಂಬತ್ತು ಡಿಗ್ರಿ, ಐದು ಎಕ್ಸ್ ಅಂತ ಹೇಳಿದ್ರೆ ತೊಂಬತ್ತು ಡಿಗ್ರಿ. ಎಕ್ಸ್ ಅಂತ ಹೇಳಿದ್ರೆ ತೊಂಬತ್ತು ಭಾಗಿಸು ಐದು, ಐದು ಒಂದ್ಲಿ ಐದು ಒಂದ್ಲಿ, ನಾಲ್ಕು ಉಳಿತು ನಲ್ವತ್ತು, ಎಷ್ಟ್ಲಿ ಎಂಟ್ಲಿ, ಅಂದ್ರೆ ಎಕ್ಸ್ ನ ಬೆಲೆ ಎಷ್ಟು? ಹದಿನೆಂಟು ಸಿಕ್ಕಿತು ಅಲ್ವಾ. ಎಕ್ಸ್ ನ ಬೆಲೆ ಎಷ್ಟು ಸಿಕ್ಕಿತು ನಮಗೆ? ಹದಿನೆಂಟು ಸಿಕ್ಕಿತು. ಈಗ ನಾವೇನ್ ಮಾಡ್ಬೇಕು, ಎರಡು ಎಕ್ಸ್ ಮತ್ತು ಆಮ್, ಎರಡು ಎಕ್ಸ್ ಮತ್ತೆ ಮೂರು ಎಕ್ಸ್ ನ ಬೆಲೆ ಎಷ್ಟು ಅಂತ ಹೇಳಿ ಕಂಡುಹಿಡಿಬೇಕು. ಎರಡು ಗುಣಿಸು ಹದಿನೆಂಟು ಮಾಡ್ಬೇಕು ನಾವು. ಎರಡು ಎಕ್ಸ್ ಅಂತ ಹೇಳಿದ್ರೆ ಎರಡು ಗುಣಿಸು ಹದಿನೆಂಟು ಎಷ್ಟು ಬರ್ತದೆ? ಮೂವತ್ತಾರು ಡಿಗ್ರಿ ಬರ್ತದೆ. ಹಾಗೆ ಮೂವತ್ ಮೂರು ಎಕ್ಸ್ ಅಂತ ಹೇಳಿದ್ರೆ ಮೂರು ಗುಣಿಸು ಹದಿನೆಂಟು ಎಷ್ಟು? ಮೂರು ಗುಣಿಸು ಹದಿನೆಂಟು ಐವತ್ತ ನಾಲ್ಕು ಆಗ್ತದೆ. ಎರಡನ್ನು ಸೇರಿಸುವಾಗ ತೊಂಬತ್ತು ಬರ್ತದೆ, ಹೌದಲ್ವಾ? ತೊಂಬತ್ತು ಬರ್ತದೆ ಆಯ್ತಾ. ಈಗ ನಮ್ಗೆ ಎ ಮತ್ತು ಬಿ ನ ಬೆಲೆ ಸಿಕ್ಕಿತು. ಇದು ಎ ಗೆ ಸಮ, ಇದು ಬಿ ಗೆ ಸಮ ಅಲ್ವಾ. ಮೂರು ಎಕ್ಸ್ ಹೇಳಿದ್ರೆ ಹೌದು, ಎ ಗೆ ಸಮ ಮತ್ತು ಬಿ ಗೆ ಸಮ. ಇದಿಷ್ಟಾದ ನಂತರ ಈಗ ನಮ್ಗೆ ಕೊಟ್ಟದವರು ಸಿ, ಸಿ ಆಯ್ತಾ. ಸಿ ನೋಡಿ, ಇದನ್ನ ಜಸ್ಟ್ ಎಕ್ಸ್ಟೆಂಡ್ ಮಾಡ್ತೇನೆ. ಇದನ್ನ ನಾನು ಎಕ್ಸ್ಟೆಂಡ್ ಮಾಡ್ತೇನೆ.
ಸಿ ಹೇಳಿದ್ರೆ ಇದು ಈ ಕೋನ ಅಲ್ವಾ? ಸಿ ಹೇಳಿದ್ರೆ ಯಾವ ಕೋನ? ಈ ಕೋನ. ಹಾಗಾದ್ರೆ ಸಿ ಎಷ್ಟಾಗ್ಬೇಕು ಅನ್ನೋದು ನಾವೇನ್ ಮಾಡ್ಬೇಕಾದದ್ದು, ಕಂಡು ಹಿಡಿಬೇಕಾದದ್ದು. ನೋಡಿ, ಈ ಕೋನ ಯಾವ್ದದು? M O X. M O X ಅಂತ ಹೇಳಿದ್ರೆ ಬಿ, ಇದು ಐವತ್ತ ನಾಲ್ಕು ಅಂತ ನಮ್ಗೆ ಸಿಕ್ಕಿತು. ಇದು ಐವತ್ತ ನಾಲ್ಕು ಸಿಕ್ಕಿದ್ರೆ ಇದು ಕೂಡ ಐವತ್ತ ನಾಲ್ಕೆ. ನೋಡಿ, ಇದು ಅಂತರಾಭಿಮುಖ ಕೋನ. ಈ ಎರಡು ಕೋನಗಳು ಯಾವುದು? ಅಂತರಾಭಿಮುಖ ಕೋನ ಅಲ್ವಾ? ಈ ಎರಡು ಕೋನಗಳು ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಅಂತರಾಭಿಮುಖ ಕೋನ. ಹಾಗಾದ್ರೆ ಈಗ ಇದು ಇಷ್ಟು ಮತ್ತು ಇದು ಇಷ್ಟು ಸಿಗೆ ಸಮ. ತೊಂಬತ್ತು ಪ್ಲಸ್ ಎ ಎಷ್ಟು ಬರ್ತದೆ ಅಂತ ನೋಡ್ಬೇಕು. ತೊಂಬತ್ತು ಡಿಗ್ರಿ ಪ್ಲಸ್ ಎ, ತೊಂಬತ್ತು ಪ್ಲಸ್ ಮೂವತ್ತ ಆರು ಅಲ್ವಾ? ನೂರ ಎಷ್ಟು ಬರ್ತದೆ? ತೊಂಬತ್ತು ಪ್ಲಸ್ ಮೂವತ್ತಾರು ಮಾಡಿ ನೋಡೋಣ. ತೊಂಬತ್ತು ಪ್ಲಸ್ ಮೂವತ್ತ ಆರು ನೂರ ಇಪ್ಪತ್ತಾರು ಡಿಗ್ರಿ ಬರ್ತದೆ. ನೂರ ಇಪ್ಪತ್ತಾರು ಡಿಗ್ರಿ ಬರ್ತದೆ. ಹಾಗಾದ್ರೆ ಸಿ ಅನ್ನೋದು ಎಷ್ಟು? ನೂರ ಇಪ್ಪತ್ತಾರು ಡಿಗ್ರಿಗೆ ಸಮ. ಸಿ ಅಂದರೆ ನೂರ ಇಪ್ಪತ್ತಾರು ಡಿಗ್ರಿ. ಯಾಕೆ ಹೇಳಿದ್ರೆ ವಿರುದ್ಧ ದಿಕ್ಕಿನಲ್ಲಿರುವ ಅಭಿಮುಖ ಕೋನ, ದಿಕ್ಕಿನಲ್ಲಿರುವ ಅಭಿಮುಖ ಕೋನ ಅಲ್ವಾ? ವಿರುದ್ಧ ದಿಕ್ಕಿನಲ್ಲಿರುವ ಅಭಿಮುಖ ಕೋನ. ಇದು ಯಾಕೆ ಅಂತ ಹೇಳಿ ತೋರಿಸ್ಬೇಕಾ? ಇದು ನೋಡಿ, ಇದು ಒರಸಿ ನೋಡಿ, ನೋಡಿ ಇದಿಷ್ಟು, ಇದು ಮತ್ತು ಇದು ಸೇಮ್ ಆಗ್ತದಲ್ವಾ? ಅಲ್ವಾ? ಅಲ್ವಾ? ಇದು ಇದು ಐವತ್ತೈವತ್ನಾಲ್ಕು ಆದ್ರೆ ಇದು ಮತ್ತು ಇದು ಸೇಮ್ ಆಗ್ತದೆ. ತೊಂಬತ್ತು ಪ್ಲಸ್ ಎ ಅಂತ ಹೇಳಿದ್ರೆ ನೂರ ಇಪ್ಪತ್ತೆರಡು, ನೂರ ಇಪ್ಪತ್ತೆರಡು ಸಿಗೆ ಸಮ ಆಗ್ತದೆ. ಸೊ ಹಾಗೆ ಕೊನೆಯದಾಗಿ ಒಂದು ಪ್ರಶ್ನೆ, ಹತ್ತನೇ ಪ್ರಶ್ನೆ. ಇಲ್ಲಿ ಎ ಬಿ ಸಮಾಂತರ ಡಿಇ ಮತ್ತು ಎ ಸಿ ಸಮಾಂತರ ಡಿ ಎಫ್. ಹಾಗಾದ್ರೆ ಎ ನ ಬೆಲೆ ಐವತ್ತ ಏಳು ಡಿಗ್ರಿ ಇದು ಇದಾಯ್ತಾ? ಐವತ್ತ ಏಳು ಡಿಗ್ರಿ ಆದ್ರೆ ಡಿ ನ ಬೆಲೆ ಅಂತ ಕೊಟ್ಟಿದ್ದಾರೆ. ನಾನು ಇದನ್ನ ಚಿತ್ರ ಮಾಡಿ ತೋರಿಸ್ತೇನೆ ನೋಡಿ. ಇದು ಎ, ಇದು ಬಿ ಮತ್ತಿದು ಸಿ. ಹಾಗೆ ಇಲ್ಲೊಂದು ಚಿತ್ರ, ಇದು ಡಿ, ಇದು ಇ, ಇದು ಎಫ್. ಇದನ್ನ ಎಕ್ಸ್ಟೆಂಡ್ ಮಾಡ್ತೇನೆ ನೋಡಿ. ಇದು ಸಮಾಂತರ, ಯಾವುದಕ್ಕೆ ಸಮಾಂತರ? ಇದು ಎ ಬಿ ಡಿ ಗೆ ಸಮಾಂತರ ಆಯ್ತಾ? ಡಿ ಗೆ ಸಮಾಂತರ. ಹಾಗೆ ಇದು ಡಿ ಎಫ್ ಇದೆ ಅಲ್ವಾ, ಇದು ಇದು ಸಮಾಂತರ. ಈ ಲೈನ್ ಎ ಸಿ ಲೈನ್ ಮತ್ತೆ ಡಿ ಎಫ್ ನ ಲೈನ್ ಸಮಾಂತರ. ಈಗ ನಮಗೆ ಕೊಟ್ಟದ್ದು ಯಾವ ಕೋನ? ಐವತ್ತ ಏಳು ಕೋನ ಎ ಕೊಟ್ಟಿದ್ದಾರೆ. ಇದಿಷ್ಟಾದ್ರೆ ನೋಡಿ, ಇದಿಷ್ಟಾದ್ರೆ ಈ ಕೋನ ಕೂಡ ಐವತ್ತೇಳಲ್ವಾ? ನೋಡಿ, ಇದನ್ನು ನಾನು ಮುಂದುವರಿಸ್ತೇನೆ ಹೀಗೆ.
ಈ ಕೋನ ಕೂಡ ಐವತ್ತೇಳಲ್ವಾ? ಯಾಕೆ ಹೇಳಿದ್ರೆ ಎ ಮತ್ತು ಸಿ ಅನುರೂಪ ಕೋನಗಳು. ಅನುರೂಪ ಕೋನ ಯಾಕೆ ಅದು ಅನುರೂಪ ಕೋನ ಯಾಕೆ ಹೇಳಿದ್ರೆ ಎ ಬಿ ಸಮಾಂತರ ಡಿ ಇಗೆ. ಈಗ ನೋಡಿ ಉಲ್ಟಾ ಬನ್ನಿ, ಎರಡು ಲೈನ್, ಯಾವ್ದೆರಡು ಲೈನ್? ಎ ಸಿ ಮತ್ತೆ ಡಿ ಎಫ್ ಇದೆ ಅಲ್ವಾ? ಆ ಕೋನಗಳು ಸಮಾಂತರ ಆದ್ರೆ ಇದು ಐವತ್ತೇಳಾದ್ರೆ ಈ ಕೋನ ಕೂಡ ಎಷ್ಟಾಗ್ಬೇಕು? ಐವತ್ತೇಳಾಗ್ಬೇಕು. ಸಿ ಮತ್ತು ಡಿ ಕೂಡ ಸೇಮೆ ಐವತ್ತ ಏಳು. ಯಾಕೆ? ಅದ್ರ ಆನ್ಸರ್ ಅದು ಕೂಡ ಅನುರೂಪ ಕೋನವೇ. ಯಾಕೆ ಅದು ಅನುರೂಪ ಕೋನ ಆಗ್ತದೆ? ಯಾಕೆ ಹೇಳಿದ್ರೆ ಡಿ ಎಫ್ ಅನ್ನೋ ಒಂದು ರೇಖೆ ಎ ಸಿಗೆ ಸಮಾಂತರ ಆಗ್ತದೆ. ಎ ಸಿಗೆ ಏನಾಗ್ತದೆ? ಸಮಾಂತರ ಆಗ್ತದೆ. ಹಾಗಾಗಿ ಅದೇನಾಗ್ತದೆ? ಅನುರೂಪ ಕೋನ ಆಗ್ತದೆ. ಅದು ಕೂಡ ಐವತ್ತ ಏಳು. ಡಿ ನ ಬೆಲೆ ಎಷ್ಟು? ಐವತ್ತೇಳು ಆಗ್ತದೆ. ಇದಿಷ್ಟು ಲೆವೆಲ್ ಒನ್ ನ ಪ್ರಶ್ನೋತ್ತರಗಳು. ಲೆವೆಲ್ ಟೂ ಇದು ಪ್ರಶ್ನೋತ್ತರಗಳನ್ನ ನಾವು ಮುಂದಿನ ತರಗತಿಯಲ್ಲಿ ಡಿಸ್ಕಸ್ ಮಾಡುವ. ನಿಮ್ಗೆ ತರಗತಿ ಇಷ್ಟ ಆದ್ರೆ ತರಗತಿಯನ್ನ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಇದನ್ನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿಗೆ ಧನ್ಯವಾದಗಳು.